ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನನ್ನ ಚಾನಲ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ನಾನು ಗಾರ್ಡನಿಂಗ್ ವಿಡಿಯೋಸ್ ಮತ್ತು ಕುಕಿಂಗ್ ವಿಡಿಯೋಸನ್ನು ಮಾಡ್ತೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ಇನ್ನೊಂದು ಚಾನಲ್ ಜೈ ಕನ್ನಡ ಸ್ಟೋರೀಸ್ ಅಂತ, ಆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ನಾನಿವತ್ತು ಇಲ್ಲಿ ಒಂದಷ್ಟು ಗಿಡಗಳನ್ನು ಸೆಟ್ ಮಾಡಬೇಕು. ಅಂದರೆ ಈಗ ಸೆಟ್ ಮಾಡಿರೋದನ್ನು ಬಿಟ್ಟು ಬೇರೆ ರೀತಿಯಲ್ಲಿ ಸೆಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕೆಲವು ಮಳೆಯಿಂದ ಹಾಳಾಗಿದೆ, ಅದನ್ನೆಲ್ಲ ತೆಗೆದು ಯಾವ ರೀತಿ ಸೆಟ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಈ ಜಾಗ ನನಗೆ ತುಂಬ ಇಷ್ಟವಾದ ಜಾಗ. ಬನ್ನಿ, ನಾನು ತೋರಿಸ್ತೀನಿ ಹೇಗಿದೆ ಅಂತ. ಈಗ ಈಗ ತೋರಿಸಿ ಆಮೇಲೆ ಕೂಡ ನಾನು ಸೆಟ್ ಮಾಡಿದ ಮೇಲೆ ಹೇಗೆ ಸೆಟ್ ಮಾಡ್ತೀನಿ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿ ಸೆಟ್ ಮಾಡಬೇಕು ಅಂದರೆ ನನಗೆ ಹೇಗನ್ನಿಸ್ತೋ ಹಾಗೆ ಮಾಡ್ತೀನಿ. ನಿಮ್ಗೆ ಯಾರಾದರೂ ಹೀಗೆ ಮಾಡಬಾರ್ದಾಗಿತ್ತು, ಹೀಗೆ ಮಾಡಬೇಕಿತ್ತು ಅಂತ ಅನಿಸಿದರೆ ನೀವು ಕೂಡ ನನಗೆ ಸಜೆಸ್ಟ್ ಮಾಡ್ಬೋದು. ನೋಡೋಣ. ನೋಡಿ, ಇದು ನಾನು ಟವರ್ ಮಾಡಿರೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಟವರು. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ನಾನು ಟವರನ್ನು ಹೇಗೆ ಮಾಡಿದ್ದೀನಿ ಅಂತ ವಿಡಿಯೋಸನ್ನು ಹಾಕಿದ್ದೀನಿ. ಇದು ಎಲ್ಲ ರೀತಿಯ ಗಿಡಗಳನ್ನು ಈ ರೀತಿ ಟವರ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಟವರ್ಗಳನ್ನು ಮಾಡಿಕೊಂಡ್ರೆ. ಸ್ವಲ್ಪ ಜಾಗದಲ್ಲಿ ಹೆಚ್ಚು ಗಿಡಗಳನ್ನು ಬೆಳಿಬೋದು. ಹಾಗೆ ನಾನಲ್ಲಿ ಪುದೀನ ಟವರ್ ಮಾಡಿದ್ದೀನಿ. ಮಳೆಗಾಲದಲ್ಲಿ ಪುದೀನ ಎಲ್ಲ ಹಾಳಾಗತ್ತಲ್ಲ, ಹಾಗಾಗಿ ಈ ರೀತಿ ಪುದೀನ ಟವರ್ ಮಾಡಿಕೊಂಡ್ರೆ ಕಾಣಿಸಲ್ಲ. ಇಲ್ಲಿ ಕೆಳಗಡೆ ಇದೆ ನೋಡ್ಬೋದು, ಇಲ್ಲಿದೆ. ಮಳೆಗಾಲದಲ್ಲಿ ಕೂಡ ಪುದೀನ ಗಿಡ ಇಟ್ಕೊಳ್ಳೋಕ್ಕಾಗತ್ತೆ ಅಂತ ಅಷ್ಟೇ, ತನ್ ಚೆನ್ನಾಗಿರತ್ತೆ. ನಮಗೆ ಪುದೀನ ತುಂಬ ಗ ಅಡುಗೆಗೆ ಬೇಕಾಗತ್ತಲ್ಲ, ಹಾಗಾಗಿ ಮನೆಯಲ್ಲೇ ನಾವು ಪುದೀನಾನ ಬೆಳ್ಕೋಬಹುದು. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಹೇಗೆ ಸೆಟ್ ಮಾಡ್ತೀನಿ ಮತ್ತು ಒಂದಷ್ಟು ಗಾರ್ಡನಿಂಗ್ ಕೆಲಸಗಳನ್ನು ಕೂಡ ನಾನು ಮಾಡ್ತೀನಿ. ಅದೆಲ್ಲ ಏನೇನು ಮಾಡ್ತೀನಿ ಅಂತ ನೋಡ್ತಾ ಹೋಗೋಣ. ನೋಡ್ಬೋದು ಇದು ಯಾವ ರೀತಿ ಇತ್ತು ಅಂತ ಈಗ ತೋರಿಸ್ತೀನಿ ನೋಡಿ. ಈ ಗಿಡಗಳನ್ನು ಈ ಸಾಲಲ್ಲಿ ಈ ರೀತಿ ಇಟ್ಟಿದ್ದೆ. ಅಲ್ಲಿ ಬುದ್ಧನ ಎದುರಿಟ್ಟು ಆಮೇಲೆ ಸೈಡಿಗೆಲ್ಲ ಈ ರೀತಿ ಇಟ್ಟಿದ್ದೆ. ಅಂದರೆ ಮಳೆಗಾಲದಲ್ಲಿ ಒಂದಷ್ಟು ಗಿಡಗಳನ್ನು ತೆಗೆದಿದ್ದೆ, ಅಲ್ಲಿ ಮಳೆ ನೀರು ತಾಗಲ್ಲ, ಹಾಗಾಗಿ ಅಲ್ಲಿ ಸೇವಂತಿಗೆ ಗಿಡ ಕೂಡ ಇಟ್ಟಿದ್ದೀನಿ. ಅಂದರೆ ಅದು ಮಳೆ ನೀರು ತಾಗದೇ ಇರೋ ಹಾಗೆ ಅದನ್ನು ಇಟ್ಕೋಬೇಕಾಗತ್ತೆ. ಹಾಗಾಗಿ ಈ ಗಿಡಗಳನ್ನೆಲ್ಲ ನಾನು ರಿಪೋರ್ಟಿಂಗ್ ಮಾಡ್ಕೋಬೇಕು. ಯಾಕಂದರೆ ಚಿಕ್ಕ ಪಾಟಲ್ಲಿ ಇರೋದಕ್ಕಾಗಿ ಅದಕ್ಕೆ ಮಣ್ಣು ಸಾಕಾಗಲ್ಲ. ಇನ್ನು ದೊಡ್ಡ ಪಾಟಿಗೆ ಹಾಕ್ತೀನಿ, ಅದು ಸ್ವಲ್ಪ ದೊಡ್ಡ ಆಗಿದೆಯಲ್ಲ, ಹಾಗಾಗಿ ಅದನ್ನೆಲ್ಲ ನಾನು ಸೆಟ್ ಮಾಡ್ಕೊಬರ್ತೀನಿ. ನೋಡ್ಬೋದು, ಇಲ್ಲೆಲ್ಲ ಈ ರೀತಿ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ. ಅದೆಲ್ಲ ತುಂಬ ಚೆನ್ನಾಗೇ ಬಂದಿದೆ. ಮಳೆಯಲ್ಲಿ ಒಂದಷ್ಟು ಈ ರೀತಿ ಶೋ ಪ್ಲ್ಯಾಂಟ್ಗಳು ತುಂಬ ಚೆನ್ನಾಗಿ ಬ ಬರುತ್ತೆ. ನೋಡಿ, ಇದು ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ನೀರು ತಾಗಲಿಲ್ಲ, ಇವತ್ತು ಸ್ವಲ್ಪ ಬಿಸಿಲಿತ್ತಲ್ಲ, ಹಾಗಾಗಿ ಸ್ವಲ್ಪ ಬಾಡಿದೆ. ನಾನಲ್ಲಿ ಕೊಲೆಂಚೋ ಪ್ಲ್ಯಾಂಟನ್ನು ಸಾಲಾಗಿಟ್ಟಿದ್ದೆ, ಅದನ್ನು ನಾನೀಗ ತೆಗೆದಿದ್ದೀನಿ ರೀಪಾಟಿಂಗ್ ಮಾಡಲಿಕ್ಕೆ ಅಂತ. ಅಲ್ಲಿ ಈಗ ಮತ್ತೆ ನಾನು ಒಂದಷ್ಟು ಪ್ಲ್ಯಾಂಟ್ಗಳನ್ನು ಜೋಡಿಸಿ ಇಡಬೇಕಾಗತ್ತೆ. ಹಾಗೆ ನೋಡಿ, ನಾನು ಇದೆಲ್ಲ ಸಿಮೆಂಟಿನ ಈ ರೀತಿ ಸ್ಟ್ಯಾಂಡ್ಗಳನ್ನೆಲ್ಲ ಮಾಡಿ ಅದಕ್ಕೆ ಒಂದು ಮರದ ಪೀಸನ್ನೇ ನೋಡಿ ಈ ರೀತಿ ಚೆನ್ನಾಗಿರುವಂಥ ಮರದ ಪೀಸು, ನಾವು ಕಟ್ಟಿಗೆ ಎಲ್ಲ ಮಾಡ್ತೀವಲ್ಲ ಆಗ ಸಿಗತ್ತಲ್ಲ, ಅದನ್ನು ನ್ಯಾಚುರಲ್ ಆಗಿರಲಿ ಅಂತ ಈ ರೀತಿ ಮಾಡಿದ್ದೆ. ಹಾಗೆ ನೋಡಿ, ಇದು ತೆಂಗಿನ ಸಿಪ್ಪೆಯಲ್ಲಿ ನಾನು ಗಿಡವನ್ನು ಬೆಳೆಸಿದ್ದೀನಿ. ಹಾಗೆ ಇದು ಕೊಕೆಡಾಮ. ಮಳೆಗಾಲದಲ್ಲೇ ನೀವು ಕೊಕೆಡಾಮನ ಮಾಡಿಕೊಂಡ್ರೆ ಅದು ಚೆನ್ನಾಗಿರತ್ತೆ. ಈ ರೀತಿ ಮಾಸನ್ನು ತಂದು ನೋಡಿ, ಒಂದಷ್ಟು ಅರೇಂಜ್ಮೆಂಟ್ ಎಲ್ಲವ ಹಾಳಾಗ್ಬಿಟ್ಟಿದೆ ಈಗ. ಮತ್ತೆ ನಾವು ಅದನ್ನು ಅರೇಂಜ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಇದು ನೋಡಿ, ನಾನು ತೆಂಗಿನ ನಾರಿಂದ ಮಾಡೋದನ್ನು ಹೇಳಿದ್ದೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ ಗಿಡ. ಕೆಳಗಡೆ ಕೂಡ ಅದೇ ಇದೆ. ಅದನ್ನೆಲ್ಲ ಚೆನ್ನಾಗಿ ಮಾಡಬೇಕು ಇನ್ಮೇಲೆ. ನೋಡಿ, ಈ ರೀತಿ ಇದೆ ಅಲ್ಲಿ. ಆ ಕಡೆ ಈ ಕಡೆ ನಾನು ಎರಡು ದೊಡ್ಡ ಪಾಟಲ್ಲಿ ನೀರಲ್ಲಿ ಅಂತರ್ಗಂಗೆನ ಹಾಕ್ಕೊಂಡಿದ್ದೀನಿ. ಹಾಗೆ ನೋಡಿ, ಈ ರೀತಿ ಹಾಕ್ಕೊಂಡಿದ್ದೆ. ಈಗ ಬೇರೆ ರೀತಿಯಲ್ಲಿ ಸೆಟ್ ಮಾಡೋಣ ಬನ್ನಿ. ಎಲ್ಲವನ್ನೂ ಒಂದ್ಸರಿ ತೆಕ್ಕೊಬಿಡ್ತೀನಿ. ಅಲ್ಲಿ ಕಳೆಗಳೆಲ್ಲ ಇದೆಯಲ್ಲ, ಅದನ್ನೆಲ್ಲ ತೆಕ್ಕೋಬೇಕಾಗತ್ತೆ. ಹಾಗಾಗಿ ಮತ್ತೆ ಚೆನ್ನಾಗಿ ಒಂದ್ಸತಿ ಕ್ಲೀನ್ ಮಾಡಿಕೊಂಡ್ರೆ ಅಲ್ಲಿ ಇಡೋಕೆ ಬರುತ್ತೆ ಅಂತ. ಇದು ಕೊಲೆಂಚೋ ಗಿಡ ನೋಡಿ, ಒಂದೊಂದು ಪ್ಲ್ಯಾಂಟ್ ಇತ್ತು ಅಲ್ಲಿ. ಸಿಮೆಂಟ್ ಪಾಟ್ ಎಲ್ಲ ನಾನೇ ಮಾಡಿರೋದು, ಬೇಕಾದರೆ ನನ್ನ ಚಾನೆಲ್ಗೆ ಹೋದರೆ ಸಿಗತ್ತೆ. ತುಂಬ ರೀತಿಯಲ್ಲಿ ನಾನು ಸಿಮೆಂಟ್ ಪಾಟನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಪಾಂಡ್ ಇರೋದು ಇದೆಯಲ್ಲ, ನಾನು ಅಂತರ್ಗಂಗೆನ ಹಾಕಿರೋದು, ಅದು ಕೂಡ ನಾನೇ ಮಾಡಿರೋದು. ಅದನ್ನೆಲ್ಲ ನಾನು ಮಾಡಿ ತೋರಿಸಿದ್ದೀನಿ, ಬೇಕಾದರೆ ನೋಡ್ಕೊಳ್ಳಿ. ಇದು
ಈ ಗಿಡ ಎಲ್ಲಿ ಹೋಗಿದೆಯೋ ಅಲ್ಲೆಲ್ಲ ಸಸಿಗಳು ಬಂದ್ಬಿಟ್ಟಿದೆ, ನೋಡ್ಬೋದು. ಇಲ್ಲಿ ಎಲ್ಲ ಸಸಿಗಳು ಬಂದಿದೆ. ಅದನ್ನು ಮಲ್ಟಿಪಲ್ ಮಾಡ್ಕೋಬಹುದು. ಮತ್ತು ಇದನ್ನು ರೀಪಾಟಿಂಗ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಗಿಡ.
ಇಲ್ಲಿ ಸಿಮೆಂಟಿಂದ ರ್ಯಾಕ್ ಥರ ಇದೆ, ಅದರಲ್ಲೇ ನಾನು ಈ ರೀತಿ ಅರೇಂಜ್ ಮಾಡಿಟ್ಕೊಂಡಿದ್ದೀನಿ. ಅದು ಬಾಗಿಲು, ಬಾಗಿಲಿಗೆ ಹೋಗಲಿಕ್ಕೆ ದಾರಿಯಾಗಿತ್ತು.
ನೋಡ್ಬೋದು, ಎಲ್ಲವನ್ನು ಒಂದು ಸಾರಿ ತೆಕ್ಕೊಂಡಿದ್ದೀನಿ. ಈಗ ಅಲ್ಲಿ ಕ್ಲೀನ್ ಮಾಡಿಕೊಂಡು ಸೆಟ್ ಮಾಡ್ಕೋತೀನಿ. ಕೆಲವೊಂದು ಪ್ಲ್ಯಾಂಟ್ಗಳನ್ನು ನಾನು ರೀಪಾಟಿಂಗ್ ಮಾಡ್ಕೋಬೇಕಾಗತ್ತೆ, ಕೆಲವೊಂದು ಹಾಗೆ ಇಡ್ತೀನಿ. ಚೆನ್ನಾಗಿರುವಂಥ ಪ್ಲ್ಯಾಂಟನ್ನೆಲ್ಲ ನೋಡ್ಬೋದು. ನಾನಲ್ಲಿ ನೀರನ್ನೆಲ್ಲ ಹಾಕಿ ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಅದು ಎಷ್ಟು ತಿಕ್ಕಿದ್ರೂ ಹೋಗಿಲ್ಲ, ಸ್ವಲ್ಪ ಕಲೆ ಕಲೆ ಆಗಿದೆ. ಮೇಲ್ಗಡೆ ಕಲೆ ಇಲ್ಲ, ಆದರೆ ಇಲ್ಲಿ ಸ್ವಲ್ಪ ಕಲೆ ಆಗಿದೆ. ತಿಕ್ಕಿ ತೊಳೆದಿದ್ದೀನಿ, ಆದರೂ ಚಿಕ್ಕ ಕ್ಲೀನ್ ಆಗಿಲ್ಲ. ಮತ್ತೆ ಗಿಡಗಳನ್ನು ಇಡ್ತೀನಲ್ಲ ಅಂತ ಸುಮ್ಮನಾದೆ.
ನೋಡ್ಬೋದು, ನಮ್ಮನೆ ಬೆಕ್ಕಿನ ಮರಿನೂ ಬಂದಿದೆ ಆಡಲಿಕ್ಕೆ. ಇದು ನೋಡಿ, ಒಂದು ಮರದ್ದು ಸ್ಟ್ಯಾಂಡ್ ಥರ ಇತ್ತು, ಅದನ್ನು ಇಲ್ಲಿಟ್ಟು ಇಡೋಣ ಅಂತ ಅಂದ್ಕೊಂಡೆ. ಅದರೊಳಗೆ ಒಂದು ಪ್ಲೇಟನ್ನು ಇಟ್ಟು ಈ ರೀತಿ ಅರೇಂಜ್ ಮಾಡೋಣ, ಸ್ವಲ್ಪ ಎತ್ತರ ಗಿಡಗಳನ್ನೆಲ್ಲ ಇಟ್ಟಾಗ ಸರಿ ಆಗತ್ತೆ ಅಂದ್ಕೊಂಡೆ. ಇಲ್ಲಿ ಬಬಲ್ಸ್ನೇನಾದರೂ ಹಾಕ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಬನ್ನಿ, ಲಾಸ್ಟಲ್ಲಿ ನಾನು ಸೆಟ್ ಮಾಡಿದ ಮೇಲೆ ಯಾವ ರೀತಿ ಸೆಟ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಬುದ್ಧನ ಈ ರೀತಿ ಒಂದು ಮರದ್ದೇ ಸ್ಟ್ಯಾಂಡ್, ಅದು ಅಂದರೆ ಮರದ ಪೀಸು, ಅದನ್ನು ಆ ರೀತಿ ಸೆಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ಇಲ್ಲಿ ಒಂದೊಂದು ಸಾಲು ರೌಂಡ ಆಕಾರದಲ್ಲಿ ನಾನು ಈ ರೀತಿ ಒಂದೊಂದು ಪ್ಲ್ಯಾಂಟನ್ನು ಇಟ್ಟೆ. ಓವರಾಲ್ ಈ ರೀತಿ ಕಾಣಿಸುತ್ತೆ ನೋಡಿ. ಎರಡು ಅಂತರ್ಗಂಗೆ ಪಾಂಡ್ ಇಲ್ಲಿದೆ ನೋಡ್ಬೋದು. ಈಗ ಸ್ವಲ್ಪ ಬಿಸಿಲು ಬರ್ತಾ ಇದೆ, ಹಾಗಾಗಿ ಅದು ನಿಮಗೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ನೋಡಿ, ಇದು ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಇನ್ನು ಏನಾದರೂ ಮಿಸ್ಟೇಕ್ ಇದ್ದರೆ ನನಗೆ ಕಾಮೆಂಟ್ ಮಾಡ್ಬೋದು, ನಾನು ಅದನ್ನು ಸರಿ ಮಾಡ್ಕೋತೀನಿ. ಹೇಗನ್ನಿಸ್ತು
ನೋಡ್ಬೋದು. ಈ ರೀತಿ ಸೆಟ್ ಮಾಡಿದೆ. ಈಗ ಈಗ ಹೇಗನ್ನಿಸುತ್ತೆ. ಮುಂದ್ಗಡೆ ಮತ್ತೆ ಆ ಸಣ್ಣ ಪಾಟನ್ನು ಇಟ್ಟೆ, ಅಲ್ಲಿ ಖಾಲಿ ಖಾಲಿ ಅನ್ನಿಸ್ತು. ಹಾಗಾಗಿ ಇದರಲ್ಲಿ ಕೂಡ ಅದೇ, ಇದು ಈಗಷ್ಟೇ ನೆಟ್ಟಿರೋದು, ಇದು ಇನ್ನು ಚೆನ್ನಾಗಿ ಬರಬೇಕು, ಚಂದ ಮೇಲೆ ಬಂದಮೇಲೆ ಸರಿಯಾಗತ್ತೆ. ಇದು ನೋಡಿ, ನ್ಯಾಚುರಲ್ ಆಗಿ ಕಾಣಿಸ್ಲಿ ಅಂತ ಈ ರೀತಿ ಕಟ್ಟಿಗೆ ಪೀಸಿಂದ ಮಾಡಿರೋದು. ಇದನ್ನು ಕೂಡ ನನ್ನ ವಿಡಿಯೋದಲ್ಲಿದೆ. ಇದು ಜಸ್ಟ್ ನೆಟ್ಟಿದ್ದೀನಿ, ಇದು ಫುಲ್ ಆದಮೇಲೆ ಚೆನ್ನಾಗಿ ಕಾಣಿಸುತ್ತೆ.
ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಇದೇ ರೀತಿ ವಿಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.